ನಮಸ್ಕಾರ ವೀಕ್ಷಕರೇ. ಮೊನ್ನೆ ನನ್ನ ಬಹಳ ಪರಿಚಿತರೊಬ್ಬರು ನನ್ನ ಹತ್ರ ಬಂದು ಕೇಳಿದ್ರು, ಗುರುಗಳೇ ಯಾಕೋ ಯಾರ ಹತ್ರ ದುಡ್ಡು ಇಸ್ಕೊಂಡ್ಬಿಟ್ಟಿದ್ದೀನಿ ಅಥವಾ ಏನೋ ಎಡವಟ್ಟು ಮಾಡಿಬಿಟ್ಟಿದ್ದೀನಿ ಅನ್ಸುತ್ತೆ, ನನಗೆ ಈಗ ಒಂದು ವಾರ ಆಯಿತು ನನ್ನ ಕೈಯಲ್ಲಿ ದುಡ್ಡೇ ನಿಲ್ತಾ ಇಲ್ಲ, ಎಷ್ಟು ದುಡ್ಡು ಬಂದರೂ ಹೊರಟೋಗ್ತಾ ಇದೆ, ನಾನು ಏನು ಎಡವಟ್ಟು ಮಾಡಿದೆ ಅಂತ ಗೊತ್ತಿಲ್ಲ, ನಿಮ್ಮ ಕೈಯಿಂದ ಏನೋ ಒಂದು 10 ರೂಪಾಯಿನಾದ್ರು ಕೊಡಿ ಗುರುಗಳೇ, ನೀವು ಒಳ್ಳೆ ಮನಸ್ಸಲ್ಲಿ ಕೊಡಿ ನನಗೆ, ಅದನ್ನ ಇಟ್ಕೊಳ್ತೀನಿ ಪರ್ಸಲ್ಲಿ, ದುಡ್ಡೆಲ್ಲೂ ಖಾಲಿ ಆಗಲ್ವೇನೋ ಅಂತ ಕೇಳಿದ್ರು. ನಾನು ಅವಾಗ ಅನ್ಕಂಡೆ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಸಹಜವಾಗಿ ನಾವು ನೀವೆಲ್ಲ ದುಡ್ಡನ್ನ ಹಿಡ್ಕೊಂಡು ಒಂದಿಷ್ಟು ತಪ್ಪುಗಳನ್ನು ಮಾಡಿಬಿಡ್ತೀವಿ. ಅದರಿಂದ ಮುಂದೆ ಸಿಕ್ಕಾಪಟ್ಟೆ ನಮಗೆ ದುಡ್ಡಿನ ವಿಚಾರವಾಗಿ ಸಮಸ್ಯೆಗಳು ಉಂಟಾಗ್ಲಿಕ್ಕೆ ಶುರುವಾಗ್ಬಿಡುತ್ತೆ, ಸಾಲಗಳು ಜಾಸ್ತಿ ಆಗ್ಬಿಡುತ್ತೆ, ತುಂಬ ಅವಶ್ಯಕತೆ ಇದ್ದಾಗೆ ದುಡ್ಡು ಏನೋ ಸಿಗೋದೇ ಇಲ್ಲ. ಸೊ ದುಡ್ಡಿನ ವಿಚಾರವಾಗಿ ಯಾವ ತಪ್ಪುಗಳನ್ನು ನಾವು ಮಾಡ್ತಾ ಇದ್ದೇವೆ ಅನ್ನುವಂಥದ್ದು ಬಹಳ ಮುಖ್ಯ. ನಾನು ನಿಮ್ಗೊಂದು 5 ಪಾಯಿಂಟ್ ಹೇಳ್ತೇನೆ. ಈ 5 ತಪ್ಪುಗಳನ್ನು ಏನಾದ್ರು ನೀವು ಮಾಡ್ತಾ ಇದ್ರೆ ಕೂಡಲೇ ನಿಲ್ಲಿಸ್ಬಿಡಿ ಆ ತಪ್ಪುಗಳನ್ನು ಮಾಡುವಂಥದ್ದು. ಇಲ್ಲ ಅಂದ್ರೆ ನಿಮ್ಮ ಕೈಯಲ್ಲಿ ದುಡ್ಡು ನಿಲ್ಲಲ್ಲ, ದುಡ್ಡು ಹೊರಟೋಗ್ಬಿಡುತ್ತೆ. ಸೊ ಆದ್ರಿಂದ ಈ 5 ಪಾಯಿಂಟ್ಗಳನ್ನ ಗಮನಿಸ್ಕೊಳ್ಳಿ. ಮೊದಲನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ ದಿನ, ಯಾವ ದಿನ ನಾವು ದುಡ್ಡನ್ನು ಕೊಡ್ತಾ ಇದ್ದೇವೆ ಅಂತ. ದುಡ್ಡನ್ನು ತೆಗೆದುಕೊಳ್ಳೋ ವಿಚಾರದಲ್ಲಿ ವಾರದ 7 ದಿವಸನೂ ನೀವು ದುಡ್ಡು ತಗೊಳ್ಳಿ, ಏನು ತೊಂದರೆ ಇಲ್ಲ. ಬಟ್ ದುಡ್ಡನ್ನು ಕೊಡೋದಿರುತ್ತಲ್ಲ, ಅದನ್ನ ಶುಕ್ರವಾರ ಮಂಗಳವಾರ ಇಟ್ಕೊಳ್ಬೇಡಿ. ಶುಕ್ರವಾರ ಮಂಗಳವಾರ ನೀವೇನಾದ್ರು ದುಡ್ಡು ಇನ್ನೊಬ್ರಿಗೆ ಕೊಟ್ರಿ ಅಂತಂದ್ರೆ ಮತ್ತೆ ಪುನಃ ತೆಗೆದುಕೊಳ್ಳೋದಾಗಿರಬಹುದು ಅಥವಾ ಹೋಗೋದು ಹೋಗ್ತಾನೇ ಇರುತ್ತೆ. ಸೊ ಅದರಿಂದ ಏನಾದ್ರು ಪೇಮೆಂಟ್ಸ್ ಇದೆ, ಅನಿವಾರ್ಯತೆ ಇದೆ, ಗುರುವಾರ ಮಾಡ್ಕೊಳ್ಳಿ. ಇಲ್ಲ ಟೈಮ್ ತಗೊಂಡು ಇನ್ನಪ್ಪ ನಾನು ನಾಳೆ ಶುಕ್ರವಾರ ನಾನು ಮಾಡಲ್ಲ, ಶನಿವಾರ ಮಾಡ್ತೀನಿ, ನಾಳೆ ಮಂಗಳವಾರ ನಾನು ಕೊಡಲ್ಲ, ಬುಧವಾರ ಕೊಡ್ತೀನಿ. ಈಗ ತುಂಬ ಅರ್ಜೆಂಟು, ಆಸ್ಪತ್ರೆ ಅಲ್ಲಿ ಕೊಡಬೇಕು, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಇವತ್ತೇ ಲಾಸ್ಟ್ ಡೇಟು, ಶನಿವಾರನೇ ಲಾಸ್ಟ್ ಡೇಟು, ಮಂಗಳವಾರನೇ ಲಾಸ್ಟ್ ಡೇಟ್ ಅಂದರೆ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಹೊರತುಪಡಿಸಿ ಎಲ್ಲಿ ಅವಾಯ್ಡ್ ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಅಲ್ಲೆಲ್ಲವೂ ಸಹ ನೀವು ಶುಕ್ರವಾರ ಮಂಗಳವಾರ ಈ 2 ವಾರ ದುಡ್ಡು ನಿಮ್ಮಿಂದ ಹೊರಗೆ ಹೋಗಬಾರ್ದು. ಆ ಥರ ನೀವು ಜೋಪಾನವಾಗಿ ಕಾಪಾಡಿಟ್ಕೊಂಡ್ರೆ ದುಡ್ಡು ನಿಮ್ಮ ಹತ್ರ ನಿಂತ್ಕೊಂಡಿರುತ್ತೆ. ಇದೊಂದು ಸಿಂಪಲ್ ಆದ ಟಿಪ್ಪು, ಗೊತ್ತಾಯ್ತಲ್ವಾ? ಸೊ ಶುಕ್ರವಾರ ಮಂಗಳವಾರ ದುಡ್ಡು ಕೊಡುವಂತ ಇದನ್ನ ಬಂದ್ ಮಾಡಿಬಿಡಿ. ಆದಷ್ಟು ಎಷ್ಟಾಗುತ್ತೋ ಅಷ್ಟಾದ್ರು ಬಂದ್ ಮಾಡಿ. ನಿಧಾನಕ್ಕೆ ಅದು ಅಭ್ಯಾಸ ಆಗುತ್ತೆ. ಒಂದು 6 ತಿಂಗಳಿಗೂ ಒಂದು ವರ್ಷಕ್ಕೆ ನಿಮ್ಮ ಹತ್ರ ವ್ಯವಹಾರ ಮಾಡೋರು ಕೂಡ, ಓ ಶುಕ್ರವಾರ ಅಲ್ವಾ ನೀವು ಕೊಡಲ್ಲ ಬಿಡು, ಓ ಇವತ್ತು ಮಂಗಳವಾರ ಅಲ್ವಾ ನೀವು ಕೊಡಲ್ಲ ಬಿಡಿ ಅನ್ನೋ ಥರ ನಿಮ್ಮ ಮಟ್ಟಿಗೆ ಅವರು ರೂಢಿ ಮಾಡ್ಕೊಳ್ತಾರೆ. ಸೊ ದುಡ್ಡು ನಿಮ್ಮ ಹತ್ರ ನಿಂತ್ಕೊಳ್ಳೋಕೆ ಶುರುವಾಗುತ್ತೆ. ಇನ್ನು ಎರಡನೇ ಬಹಳ ಇಂಪಾರ್ಟೆಂಟ್ ಥಿಂಗ್ ಏನಪ್ಪಾ ಅಂತಂದ್ರೆ, ಬಹಳಷ್ಟು ಜನ ನೋಡಿದ್ದೀನಿ, ದುಡ್ಡು ಒಂದು 500ರದ್ದು, 10ರದ್ದು, 20ರದ್ದು ಅಥವಾ 500ರದ್ದು ನಿಮಗೆ ನೋಟ್ ಬಂಡಲ್ ಕೊಟ್ಟ ತಕ್ಷಣ ಅವರು ಹಿಂಗೆ ನಾಲಿಗೆ ಹಚ್ತಾರೆ, ಹೆಂಗೆ ಹಂಚ್ಬಿಟ್ಟು ಟಿಕ್ ಟಕ್ ಅಂತ ಎಣ್ಸೋಕೆ ಶುರು ಮಾಡ್ತಾರೆ. ಆ ಎಂಜಲ್ ಮತ್ತೆ ಹಿಂಗೆ ಎಂಜಲ್ ಹಚ್ಚೋದು. ನೋಟು ಅಂದ್ರೆ ಲಕ್ಷ್ಮಿ, ಅದನ್ನ ಹಿಂಗೆ ಎಂಜಲ್ ಹಚ್ಕೊಂಡು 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 ತೆಗೆದಾಗ ದರಿದ್ರ ಅದು. ಖಂಡಿತವಾಗಿ ಅಂಥವ್ರ ಕೈಲಿ ದುಡ್ಡು ನಿಲ್ಲಲ್ಲ. ಎಷ್ಟು ದುಡ್ಡು ಬಂದರೂ ಅದು ಹಂಗೆ ಹೊರಟೋಗ್ತಾ ಇರುತ್ತೆ. ಅವರು ಜಿಪುಣ್ರು ಜಾಸ್ತಿ ಜಿಪುಣ್ತನ ಮಾಡ್ತಾರೆ, ದುಡ್ಡು ಉಳ್ಸೋಕ್ಕಾಗಲ್ಲ ಅವ್ರ ಹತ್ರ, ದುಡ್ಡು ಆಮೇಲೆ ಸಾಲಗಳು ಜಾಸ್ತಿ ಆಗ್ಬಿಡುತ್ತೆ ಅವರಿಗೆ. ಸೊ ಋಣಬಾಧೆಗಳು ಜಾಸ್ತಿ ಆಗ್ಬಿಡುತ್ತೆ. ಎಂಜಲನ್ನ ಹಚ್ಚಿಕೊಂಡು ನೀವೇನಾದರೂ ದುಡ್ಡು ಎನ್ನಿಸುವಂಥದ್ದು ರೂಢಿ ಇದ್ರೆ ಕೂಡಲೇ ಬಿಟ್ಬಿಡಿ ಅದನ್ನ, ಗೊತ್ತಾಯ್ತಲ್ವ? ಹಾಗೂ ಇನ್ನೊಬ್ಬರ ಆ ಥರ ಮಾಡೋದಿದ್ರೆ ದಯವಿಟ್ಟು ಅವ್ರಿಗೂ ಹೇಳಿ, ಎಂಜಲ್ ಹಚ್ಚಿ ದುಡ್ಡನ್ನು ಎಣಿಸ್ಬೇಡಪ್ಪ ಅಂತ ಹೇಳಿ. ಅದಕ್ಕೊಂದು ಸ್ಪಾಂಜು ನೀರು ಇಟ್ಕೊಂಡು ಒಂದು ಸ್ವಲ್ಪ ಕೈ ಎದ್ಕೊಂಡು ಬೇಕಾರೆ ಹಿಂಗೆ ಮಾಡಿ, ಕೈ ಒದ್ದೆ ಮಾಡ್ಕೊಂಡು ಬೇಕಾದ್ರೆ ಸ್ವಲ್ಪ ಹಿಂಗೆ ಎಣಿಸ್ಲಿ. ಬಟ್ ಎಂಜಲ್ ಹಚ್ಚಿ ದಯವಿಟ್ಟು ದುಡ್ಡನ್ನ ಎಣಿಸ್ಬೇಡಿ. ಬೆವರು ಎಂಜಲು ಏನ್ ಸಿಕ್ಕರೆ ಹಚ್ಚಿಬಿಟ್ಟು ಎಣಿಸ್ತಾರಲ್ಲ, ಅದನ್ನ ಕೂಡಲೇ ನಿಲ್ಸ್ಕೊಳ್ಳಿ. ನಿಮಗೆ ರೂಢಿ ಇದ್ರೂ ನಿಲ್ಸಿ, ಇನ್ನೊಬ್ರು ಯಾರನ್ನ ಮಾಡೋದು ನೋಡಿದ್ರು ಕೂಡ ಅವ್ರ ಹತ್ರ ಇದು ಮಾಡಬೇಡಪ್ಪ, ಹಂಗೆ ಮಾಡ್ರೆ ನಿಂಗೆ ದರಿದ್ರ ಅಂಟ್ಕೊಳತ್ತೆ, ನಿಂಗೆ ಕಷ್ಟ ಆಗತ್ತೆ ಅನ್ನೋದನ್ನ ಎಚ್ಚರಿಸಿ ಹೇಳಿ. ಒಳ್ಳೇದಾಗ್ಲಿ, ಅವ್ರಿಗೂ ಒಳ್ಳೇದಾಗ್ಲಿ, ನಿಮ್ಗೂ ಒಳ್ಳೇದಾಗ್ಲಿ. ನೆಕ್ಸ್ಟ್ ಮೂರನೇದು, ನಾನು ಬಹಳಷ್ಟು ಜನಕ್ಕೆ ಒಂದು ಅಂದ್ರೆ ನಂಬಿಕೆ ಒಳ್ಳೇದೇ, ಮೂಢನಂಬಿಕೆ ಒಳ್ಳೇದಲ್ಲ. ಸೊ ಅದರಲ್ಲೊಂದು ಇದಿದೆ. ಬಹಳಷ್ಟು ನಾನು ನೋಡಿದಾಗ ಈ ತೃತೀಯ ಲಿಂಗಿಗಳು ಅಂತ ಇರ್ತಾರಲ್ಲ, ಅವ್ರ ಹತ್ರ ಏನ್ ಮಾಡ್ತಾರೆ, ಅವ್ರ ಹತ್ರ ದುಡ್ಡು ತಗೊಳ್ತಾರೆ. ಅವ್ರ ಹತ್ರ ದುಡ್ಡು ತಗೊಂಡ್ರೆ ನಿಂತ್ಕೊಳ್ಳುತ್ತೆ ಅಥವಾ ಒಳ್ಳೇದಾಗತ್ತೆ ಅನ್ನೋ ಲೆಕ್ಕದಲ್ಲಿ ಇವರು ಅವ್ರಿಗೆ ದುಡ್ಡು ಕೊಡ್ತಾರೆ. ಅಂದ್ರೆ ಒಂದು 50 ರೂಪಾಯಿ ಕೊಟ್ಟು 2 ರೂಪಾಯಿ ಇಸ್ಕೊಳ್ಳೋದು, 1 ರೂಪಾಯಿ ತಗೊಳ್ಳೋದು, ವಾಪಸ್ ತಗೊಳ್ಳೋದು ಅವ್ರ ಹತ್ರ, ಅಥವಾ ಒಂದು 500 ರೂಪಾಯಿ ಕೊಟ್ಬಿಟ್ಟು ಒಂದಿಷ್ಟು ತಗೊಳ್ಳೋದು, ಅಂದ್ರೆ ಜಾಸ್ತಿ ಕೊಟ್ಬಿಟ್ಟು ಒಂಚೂರೇ ಚೂರು ದುಡ್ಡು ತಗೊಳ್ಳೋದು ಇಟ್ಕೊಳ್ಳೋಕೆ, ಇದನ್ನೆಲ್ಲ ಮಾಡ್ತಾ ಇರ್ತಾರೆ. ಮಾಡಿ, ಅದು ನಿಮ್ಮ ನಂಬಿಕೆಗಳೇನು ತೊಂದರೆ ಇಲ್ಲ. ಅದು ಯಾವುದೇ ಶಾಸ್ತ್ರಾಧಾರ ಇಲ್ದಿದ್ದು ಕೂಡ ಓಕೆ. ನೀವು ಏನೋ ಕೊಡ್ತೀರಾ, ಅದರಿಂದ ಅವ್ರ ಜೀವನ ನಡೆಯುತ್ತೆ ಅಂದ್ರೆ ತುಂಬಾ ಸಂತೋಷ, ಒಳ್ಳೇದಾಗ್ಲಿ. ಆದ್ರೆ ಅಲ್ಲೂ ಒಂದು ಗಮನಿಸಿದ ನಾನೇನಪ್ಪಾ ಅಂದ್ರೆ, ಅವರು ಆ ದುಡ್ಡನ್ನ ತಮ್ಮ ಶರೀರದ ಯಾವ್ದ್ಯಾವ್ದೋ ಭಾಗಕ್ಕೆ ಹಚ್ಬಿಟ್ಟು ನಿಮಗೆ ಕೊಡೋದು ತಪ್ಪಾಗುತ್ತೆ. ಅವ್ರು ಹಣೆಗೆ ಹಿಂಗೆ ಇಟ್ಕೊಂಡು ಕೊಟ್ರ ಸಂತೋಷ, ಏನ್ ತೊಂದರೆ ಇಲ್ಲ. ಅವರು ಕಚ್ತಾರ, ಕಾಯಿನ್ನ ಬಾಯಲ್ಲಿ ಹಿಂಗೆ ಕಚ್ಬಿಟ್ಟು ನಿಮಗೆ ಕೊಡೋದು, ಇದು ಬಹಳ ತಪ್ಪು. ಶರೀರದ ಹಣೆಯ ಕಣ್ಣು ಬಿಟ್ಟು ಶರೀರದ ಇತರೆ ಯಾವ್ದಾದ್ರು ಭಾಗಗಳಿಗೆ ಆ ದುಡ್ಡನ್ನು ತಾಗಿಸ್ಬಿಟ್ಟು ನಿಮಗೆ ಕೊಡೋದು ತಪ್ಪು, ಹೇಳ್ತಲ್ವಾ. ಆಮೇಲೆ ನಿವಾಳಿಸಿದ ದುಡ್ಡನ್ನು ತೆಗೆದುಕೊಳ್ಳೋದು ಬಹಳ ತಪ್ಪು. ಅದು ಯಾರಿಗೆ ನಿವಾಳಿಸಿದ್ ಬೇಕಾರಾಗಿರ್ಲಿ, ನಿವಾಳಿಸ್ಬಿಟ್ಟು ಕೊಡ್ತಾರಲ್ಲ, ಆ ನಿವಾಳಿಸಿ ತೆಗೆದುಕೊಂಡು ಕೊಟ್ಟ ದುಡ್ಡನ್ನು ತೆಗೆದುಕೊಳ್ಬಾರ್ದು, ಆಯ್ತಲ್ಲ. ಅದು ಬಹಳ ತಪ್ಪಾಗ, ಅಂದ್ರೆ ದೋಷಗಳನ್ನೆಲ್ಲ ತಗೊಂಡಂಗೆ ಆಗಿರ್ತದೆ. ಸೊ ಆದ್ರಿಂದ ಅಂಥವ್ರ ಹತ್ರ ಕೈಯಿಂದ ನೀವು ದುಡ್ಡು ತಗೊಳ್ತೀರಾ, ತಗೊಳ್ಳಿ, ನಂದೇನು ಅಬ್ಜೆಕ್ಷನ್ ಇಲ್ಲ. ಆದ್ರೆ ಆ ಕಚ್ಚೋದು ಗಿಚ್ಚೋದೆಲ್ಲ ಬೇಡಪ್ಪ, ಹಂಗೆ ಕೊಡು ದುಡ್ಡನ್ನ, ಕಣ್ಣು ಗೊತ್ಕೊಂಡು ಕೊಡು. 1 ರೂಪಾಯಿ, ನಾನು ಹತ್ರ 50 ರೂಪಾಯಿ ಕೊಡ್ತೀನಿ, ನೀನು 1 ರೂಪಾಯಿ ವಾಪಸ್ ಕೊಡೋ, 2 ರೂಪಾಯಿ ವಾಪಸ್ ಕೊಡ್ತೀಯೋ, 5 ಕೊಡ್ತೀಯೋ, 10 ಕೊಡ್ತೀಯೋ, ಅದನ್ನು ಕಣ್ಣು ಗೊತ್ಕೊಂಡು ಬೇಕಾದ್ರೆ ಕೊಡು, ಆ ಕಚ್ಚಿ ಗಿಚ್ಚಿ ಎಲ್ಲ ಮಾಡಿ ಕೊಡಬೇಡ ಅಂತ, ಆಯ್ತಲ್ವ. ಅದು ತಪ್ಪು. ನೆಕ್ಸ್ಟು ಹೆಣ್ಣು ಮಕ್ಕಳು ಒಂದು ತಪ್ಪನ್ನು ಮಾಡ್ತೀರಿ ನೀವು. ಅಂದ್ರೆ ತಪ್ಪು ಅಂದ್ರೆ ತಪ್ಪು ಅಂತ ಪಾಪ ಒಳ್ಳೆ ಇದ್ರ ಉದ್ದೇಶದಿಂದ ಮಾಡಿರ್ತೀರ, ದುಡ್ಡನ್ನು ಸಂಗ್ರಹ ಮಾಡಿಡೋಣ ಅನ್ನೋ ಲೆಕ್ಕದಲ್ಲಿ. ಕೆಲವರು ಹೆಂಗಸರು ಯಜಮಾನ್ರಿಗೆ ಗೊತ್ತಿಲ್ದಂಗೆ ಅಥವಾ ಮನೇಲಿ ಗೊತ್ತಿಲ್ದಂಗೆ ಹೆಣ್ಮಕ್ಳು ಪಾಪ ಅಡಿಗೆ ಮನೆಯಲ್ಲಿ ಬೇಳೆನಲ್ಲಿ ಮತ್ತೊಂದ್ರಲ್ಲಿ ಅಂದ್ರೆ ಅಡಿಗೆ ಮನೆಯಲ್ಲಿ ತಗೊಂಡೋಗಿ ತಗೊಂಡೋಗಿ ದುಡ್ಡನ್ನ ಇಟ್ಕೊಂಡಿರ್ತಾರೆ, ಎಲ್ಲ ಬಾಕ್ಸ್ಗಳಲ್ಲಿ ಹಾಕಿಟ್ಟಿರ್ತಾರೆ. ನೀವು ಗಮನಿಸಿ ನೋಡಿ, ಆ ಹೆಣ್ಮಕ್ಳು ಪಾಪ ಹಂಗಿಡುವಂತ ದುಡ್ಡು ಅವರ ಕಷ್ಟ ಕಾಲಕ್ಕೆ ಸಿಗ್ತಾ ಇರೋದಿಲ್ಲ ಅವ್ರಿಗೆ. ಏನೇನೋ ಆಗ್ಬಿಟ್ಟಿರುತ್ತೆ. ಗಂಡ ಬಂದು ಎತ್ಕೊಂಡು ಹೋಗ್ಬಿಡ್ತಾನೆ, ಮಕ್ಳು ಬಂದು ಎತ್ಕೊಂಡು ಹೋಗ್ಬಿಡ್ತಾರೆ, ಯಾರೋ ಬಂದು ಎತ್ಕೊಂಡು ಹೋಗ್ಬಿಡ್ತಾರೆ. ಬಿಟ್ರೆ ಆ ಕಷ್ಟ ಯಾವ ಕಷ್ಟಕ್ಕೆ ಅಂತ ಇಟ್ಕೊಂಡಿರ್ತಾರೋ ಆ ಕಷ್ಟಕ್ಕೆ ಅದಾಗೋದಿಲ್ಲ, ಅಥವಾ ಸಾಕಾಗೋದಿಲ್ಲ, ಅಥವಾ ಅಲ್ಲಿ ದುಡ್ಡು ಉಳಿಯೋದಿಲ್ಲ. ಯಾಕೆ ಅಂದ್ರೆ ಸಾಮಾನ್ಯವಾಗಿ ಈ ಅಡಿಗೆ ಮನೆ ಅನ್ನುವಂಥದ್ದು ಅಗ್ನಿಮೂಲೆಯಲ್ಲಿ ಮಾಡಿರ್ತಾರೆ. ಎರಡನೇದಾಗಿ ಅಗ್ನಿಮೂಲೆಯಲ್ಲಿ ಮಾಡ್ಲಿ ಬಿಡ್ಲಿ, ಪ್ರತಿದಿನ ಅಗ್ನಿ ಅಂದ್ರೆ ಬೆಂಕಿಯನ್ನು ಹಚ್ಚುವಂತಹ ಜಾಗ ಆಗಿರುತ್ತೆ, ಒಲೆ ಹಚ್ಚಲೇಬೇಕಲ್ಲ ಅಡಿಗೆ ಮಾಡಕ್ಕೆ. ಸೊ ಇಂತಹ ಜಾಗದಲ್ಲಿ ನೀವು ದುಡ್ಡು ತಗೊಂಡೋಗಿಟ್ಟಾಗ ಅದು ನಿಲ್ಲಲ್ಲ ದುಡ್ಡು. ನೀವು ದುಡ್ಡನ್ನ ಉಗಿಸಿಟ್ಕೊಳ್ಳೇಬೇಕು ಅಂತಂದ್ರೆ ಇವತ್ತು ಹಲವಾರು ಬೇರೆ ಬೇರೆ ವಿಧಾನಗಳಿದ್ದಾವೆ. ಆನ್ಲೈನಲ್ಲೂ ಕೂಡ ನೀವು ಸೇವ್ ಮಾಡಿ ಇಟ್ಕೋಬಹುದು ಎಲ್ಲರೂ ಒಂದ್ ಕಡೆ, ಆಯ್ತಾ. ಅದಕ್ಕೋಸ್ಕರ ಆ್ಯಪ್ಗಳಿದಾವೆ. ಇಲ್ಲ ನೀವು ಬ್ಯಾಂಕಲ್ಲಿ ಬೇಕಾದ್ರೆ ಇಟ್ಕೊಳ್ಳಿ, ಇಲ್ಲ ಯಾರಿಗೂ ಗೊತ್ತಾಗದೆ ಮನೇಲೇ ಉಗ್ಸಿಡ್ತೀನಿ ಅಂತಂದ್ರೆ ನೈಋತ್ಯ ಮೂಲೆ, ನೀವು ಮಾಸ್ಟರ್ ಬೆಡ್ರೂಮ್ ಅಂತ ಏನು ಹೇಳ್ತೀರಲ್ಲ, ಸೌತ್, ದಕ್ಷಿಣ ಹಾಗೂ ಪಶ್ಚಿಮದ ಮಧ್ಯಭಾಗ, ಅಲ್ಲೇನು ಮಾಸ್ಟರ್ ಬೆಡ್ರೂಮ್ ಸಿಗುತ್ತಲ್ಲ, ಆ ನೈಋತ್ಯ ಮೂಲೆಯಲ್ಲಿ ನೀವು ಎಲ್ಲಿ ಬೇಕಾದ್ರೂ ಇಟ್ಕೊಳ್ಳಿ ದುಡ್ಡನ್ನ, ಅಥವಾ ದೇವ ಮೂಲೆಯಲ್ಲಿ ಎಲ್ಲಿ ಬೇಕಾದ್ರೂ ಇಟ್ಕೊಳ್ಳಿ ದುಡ್ಡನ್ನ. ವಾಯುವ್ಯ ಅಂದ್ರೆ ಟಾಯ್ಲೆಟ್ಸು, ಆಗ್ನೇಯ ಅಂತಂದ್ರೆ ನಿಮ್ಮ ಅಡಿಗೆ ಮನೆ. ಸೊ ಈ ಎರಡು ಭಾಗಗಳಲ್ಲಿ ದುಡ್ಡನ್ನ ಹೆಣ್ಮಕ್ಳು ಅಡಿಗೆ ಮನೇಲಿ ಪಾಪ ಎಲ್ಲೆಲ್ಲೋ ಇಡೋದು, ಆ ಜಾರ್ಗಳಲ್ಲಿ ಇಡೋದು, ಅಲ್ಲಿ ಇಡೋದು, ಇಲ್ಲಿ ಇಡೋದು ಮಾಡ್ತಾರಲ್ಲ. ಸೊ ಬೆಂಕಿ ಹತ್ರ ಇಡೋದು ಅಥವಾ ಅಗ್ನಿ ಮೂಲೆಯಲ್ಲಿ ಇಡೋದು. ಸೊ ಅಡಿಗೆ ಮನೆಯಲ್ಲಿ ಅಥವಾ ಅಗ್ನಿ ಮೂಲೆಯಲ್ಲಿ ಯಾರಿಗೂ ಗೊತ್ತಾಗ್ದಂಗೆ ದುಡ್ಡು ಸೇರ್ಸಿ ಸೇರ್ಸಿ ಸೇವ್ ಮಾಡಿ ಇಟ್ಕೊಂಡ್ರು ಕೂಡ ಆ ಪರ್ಟಿಕ್ಯುಲರ್ ದುಡ್ಡು ನಿಲ್ಲಲ್ಲ, ನಿಮ್ಮ ಖರ್ಚಿಗೂ ಸಿಗಲ್ಲ, ಏನೋ ಕೆಲ್ದಂಗೆ ವೇಸ್ಟ್ ಆಗ್ಬಿಡುತ್ತೆ. ಅದನ್ನ ಬಗ್ಗೆ ಗಮನಿಸಿ. ಪಾಪ ಹೆಣ್ಣು ಮಕ್ಕಳು ಇಟ್ಕೊಳ್ಳಿ, ಬೇರೆ ಜಾಗದಲ್ಲಿ ಎಲ್ಲರೂ ಅದಕ್ಕೆ ಸುವ್ಯವಸ್ಥೆ ಮಾಡಿ ಇಟ್ಕೊಳ್ಳಿ ಒಳ್ಳೆಯ ಜಾಗದಲ್ಲಿ ಅನ್ನೋದು ಉದ್ದೇಶ. ಇನ್ನು ಕೊನೆಯದಾಗಿ ಶುಕ್ರವಾರ ಮಂಗಳವಾರ ಅಷ್ಟೇ ಅಲ್ಲ, ಸಂಧ್ಯಾಕಾಲ, ಅದನ್ನ ಗೋಧೂಳಿ ಲಗ್ನ ಅಂತ ಕರಿತೀವಿ. ಅಂದ್ರೆ ಈ ಹಳ್ಳಿಗಳ ಕಡೆ ನೋಡಿ, ಹಸುನ ಮೇಯಕ್ಕೆ ಅಂತ ಹೊರಗೆ ಬಿಟ್ಟು ಬಿಡ್ತಾರಲ್ಲ, ಸಂಜೆ ಟೈಮ್ನಲ್ಲಿ ಈ 6 ಗಂಟೆ 6:30 ಟೈಮಲ್ಲಿ ಸೂರ್ಯಾಸ್ತದ ಸಮಯದಲ್ಲಿ ಹಸುಗಳೆಲ್ಲ ಮತ್ತೆ ಪುನಃ ವಾಪಸ್ ತಮ್ಮ ಮನೆಗಳತ್ತ, ಊರಿನಲ್ಲಿ ತಮ್ಮ ಮನೆಗಳತ್ತ ಬರ್ತಾರೆ. ಆ ಮಣ್ಣಿನ ದಾರಿಯಲ್ಲಿ ಹಸುಗಳು ಬರ್ಬೇಕಾದ್ರೆ ಆ ಹಸುವಿನ ಕಾಲು ಧೂಳಿಗೆ ಎಲ್ಲ ಫುಲ್ ಹಿಂಗೆ ಎದ್ದೇಳ್ತಾ ಇರುತ್ತೆ ಹಸುಗಳು, ಸಾಲ್ ಸಾಲ್ ಸಾಲ್. ಈಗ ಟಾರ್ ರೋಡ್ ಮಾಡಿರ್ತಾರೆ, ಧೂಳು ಬರಲ್ಲ ಅನ್ಬೋದು, ಬಟ್ ಆ ಸಮಯವನ್ನು ನಾವು ಗೋಧೂಳಿ ಲಗ್ನ ಅಂತ ಕರಿತೀವಿ. ಅಂದ್ರೆ ಲಕ್ಷ್ಮಿ ಮನೆಗೆ ಬರುವಂತಹ ಸಮಯ. ಆ ಲಕ್ಷ್ಮಿ ಮನೆಗೆ ಬರುವಂತಹ ಸಮಯದಲ್ಲಿ ನೀವು ಲಕ್ಷ್ಮಿಯನ್ನು ಮನೆಯಿಂದ ಹೊರಗೆ ಕಳಿಸುವ, ಅಂದ್ರೆ ಯಾರೋ ಬಂದ್ರು ಆ ಸಂಧ್ಯಾಕಾಲದಲ್ಲಿ ದೀಪ ಹಚ್ಬಿಟ್ಟು ದುಡ್ಡು, ಅದು ಇವತ್ತೇನು ಮಂಗಳವಾರ ಅಲ್ವಲ್ಲ, ಇವತ್ತೇನು ಶುಕ್ರವಾರ ಅಲ್ಲ ಅಂದ್ಬಿಡೋದು, ಸಂಜೆ ಟೈಮ್ನಲ್ಲಿ ಸೂರ್ಯಾಸ್ತದ ಟೈಮ್ನಲ್ಲಿ ಆ ಗೋಧೂಳಿ ಲಗ್ನದಲ್ಲಿ ದುಡ್ಡು ಕೊಟ್ಬಿಡೋದು ಎಲ್ಲ ಮಾಡಿದ್ರೆ ಬಹಳ ತಪ್ಪಾಗಿರ್ತದೆ. ಅಂದ್ರೆ ಅನಿವಾರ್ಯ ಹಾಸ್ಪಿಟಲೈಸೇಷನ್ನು ತುಂಬ ಸೀರಿಯಸ್ಸು ಅರ್ಜೆಂಟ್ ಇದು ಪ್ರಶ್ನೆ ಬೇರೆ. ಅದನ್ನು ಹೊರತುಪಡಿಸಿ ಈ ಸಂಧ್ಯಾಕಾಲದಲ್ಲಿ ಮನೆಯಲ್ಲಿ ಕಸ ಗುಡಿಸಿ ದೀಪ ಹಚ್ಚಿ ಸಾಯಂಕಾಲದಲ್ಲಿ ಮಾಡಬೇಕಾದ್ರೆ ಆ ಟೈಮ್ ಕರೆಕ್ಟಾಗಿ ಇನ್ನೇನು ದೀಪ ಹಚ್ಚಿದ್ರು ಯಾರೋ ಬಂದು ದುಡ್ಡಿಸ್ಕೊಂಡು ಹೋದ್ರು ಅಂದ್ರೆ ಇಲ್ಲ, ದೀಪ ಹಚ್ಚಿದ್ರೆ ಒಳಗೆ ಬರಬೇಕು ಲಕ್ಷ್ಮಿ, ಹೊರಗೆ ಹೋಗಬಾರ್ದು. ಸೊ ಈ ಥರ ಹಲವಾರು ತಪ್ಪುಗಳನ್ನ ನೀವು ಮಾಡ್ತಾ ಇರ್ತೀರಾ. ಅಥವಾ ಕೆಲವಿಷ್ಟು ಕಡೆ ಅಬ್ಸರ್ವ್ ಮಾಡ್ಬೇಕು, ಯಾರ ಹತ್ರ ದುಡ್ಡು ತಗೊಂಡಾಗ ನಿಮಗೆ ದುಡ್ಡು ನಿಲ್ಲೋದೇ ಇಲ್ಲ. ಇಪ್ಪ ಇವ್ರ ಹತ್ರ ದುಡ್ಡು ಇಸ್ಕೊಂಡ್ರೆ ಅದು ದುಡ್ಡು ನಿಲ್ಲಲ್ಲ, ಇರೋ ಬರೋದೆಲ್ಲ ಖಾಲಿ ಆಗ್ಬಿಡುತ್ತೆ, ಸಾಲಗಾರ ಆಗ್ಬಿಡ್ತೀನಿ ನಾನು, ಚೆನ್ನಾಗಿ ದುಡ್ಡು ಓಡಾಡ್ತಿರುತ್ತೆ, ಇಂಥ ವ್ಯಕ್ತಿ ಹತ್ರ ನಾನು ದುಡ್ಡು ಇಸ್ಕೊಂಡ್ರೆ ಏ ಅಪ್ಪ ದರಿದ್ರ, ನಾನು ನನಗೂ ಹಿಡ್ಕೊಬಿಡ್ತದೆ, ನನ್ನ ಕೈಯಲ್ಲೂ ದುಡ್ಡು ಇಲ್ದಂಗೆ ಆಗ್ಬಿಡುತ್ತೆ. ಅಂತಹ ವ್ಯಕ್ತಿಗಳನ್ನ, ಅಂಥವರಿಂದ ದುಡ್ಡಿನ ವ್ಯವಹಾರವನ್ನು ಸ್ವಲ್ಪ ಬಿಟ್ಕೊಂಡ್ರೆ ಆಯ್ತಪ್ಪ ಅಷ್ಟೆ. ಸೊ ಈ ಥರ ಅಂದರೆ ವೈಯಕ್ತಿಕ ಜಾತಕ ಬಹಳ ಮುಖ್ಯವಾಗಿರ್ತದೆ. ನಿಮ್ಮ ಜಾತಕದಲ್ಲಿ ಸಾಲ ಯೋಗಗಳೇ ಇದ್ದರೆ ಅಥವಾ ಅದರಿಂದ ಹೊರಬರೋದು ಹೆಂಗೆ, ಸಾಲಗಳಿಂದ ಹೊರಬರೋದು ಹೆಂಗೆ, ದುಡ್ಡನ್ನು ಕೂಡಿಡಬೇಕು ಅಂದರೆ ಯಾವ ದೇವರ ಆರಾಧನೆ ಮಾಡಿದ್ರೆ ಚೆನ್ನಾಗಿ ದುಡ್ಡು ಬರುತ್ತೆ, ನಿಮ್ಮ ನಿಮ್ಮ ವೈಯಕ್ತಿಕ ಜಾತಕಗಳಿರುತ್ತೆ. ಸೊ ನಿಮ್ಮ ವೈಯಕ್ತಿಕ ಜಾತಕನ ಪರಿಶೀಲನೆ ಮಾಡಿಸ್ಕೊಳ್ಬೇಕಾಗತ್ತೆ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ಮರಿಬೇಡಿ. ದಯವಿಟ್ಟು ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.